ಏನೋ ಲೇ, ಹಣ ತಗೊಂಡ್ಬರ್ತೀನಿ ಅಂತ ಹೇಳಿ ಹೆಣ ತಗೊಂಡ್ಬಂದಿದೀಯಾ?
ಇದು ಹೆಣ ಅಲ್ಲ ಸಾವುಕಾರ, ಚೆಟ್ಟ. ಸಾಮಾನ್ಯವಾಗಿ ದೇಹ ಇದ್ರ ಮೇಲೆ ಇರುತ್ತೆ, ಪ್ರಾಣ ಮೇಲೋಗುತ್ತೆ. ಇವತ್ತು ನಿನ್ನ ಪ್ರಾಣ ಇದ್ರ ಮೇಲಿದೆ.
ಹಣ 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 ಹಣ, ಹಣವೇ ನಿನ್ನಯ ಗುಣ ಎಷ್ಟು ವರ್ಣಿಸಲಿ. ನೋಟ್ಗಳು ದಣಿ ಎಲ್ಲ ಹೊಸ ನೋಟು.
ಹಣದ ಪಿಚಾಚಿಗಳ 2 ಲಕ್ಷ ಎಣ್ಸಕ್ ಮುಂಚೆ ರಾವ್ ಸಾಹೇಬ್ ನಂಜುಂಡಯ್ಯ ಈ ಪತ್ರಕ್ಕೆ ರುಜು ಹಾಕ್ಬೇಕು.
ಯಾವ ಪತ್ರ?
ಪುಟ್ರಾರೆ, ಓದಿ ಪತ್ರನ.
ಕೊರಟಗೆರೆ ನೀಲಕಂಠರಾಯರ ಕುಮಾರನಾದ ಕೊರಟಗೆರೆ ನಂಜುಂಡೆ ಎನ್ನುವ ನಾನು ಹನುಮಂತನ ಗುಡಿಗೂ ಚೆಲುವಮ್ಮನ ಕೆರೆಗೂ ಮಧ್ಯೆ ಇರುವ ಈ ನೆಲವನ್ನು.